ಬಿಗ್ಬಾಸ್ ಸೀಸನ್ ಹನ್ನೊಂದರ ಹನ್ನೊಂದನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಈಗ ಆರಂಭವಾಗಿದ್ದು, ಇದರಲ್ಲಿ ಮಸ್ತ್ ಮಜಾ ಟಿವಿಯಿಂದ ಐದು ಸದಸ್ಯರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದರು. ಆದರೆ ಮೋಕ್ಷಿತಾ ಅವರು ತಾವು ಯಾರ ಜೊತೆ ಸಹ ಜೋಡಿಯಾಗಿ ಆಡಲ್ಲ ಎನ್ನುವ ರೀಸನ್ನಿಂದ ಮೋಕ್ಷಿತಾ ಅವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗುಳಿಯುತ್ತಾರೆ. ಇದರಿಂದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ಅವಕಾಶ ಅಪೋಸಿಟ್ ತಂಡದ ಧೂಳು ಧಮಾಕ ಟೀಮ್ಗೆ ಸಿಗುತ್ತದೆ. ಈ ತಂಡದಿಂದ ಎಲ್ಲರೂ ಸೇರಿ ಗೌತಮಿ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಳಿಸುತ್ತಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ರಜತ್ ಹಾಗೂ ತ್ರಿವಿಕ್ರಮ್, ಹನುಮಂತ ಹಾಗೂ ಮಂಜು, ಚೈತ್ರ ಹಾಗೂ ಐಶ್ವರ್ಯ, ಶಿಶಿರ್ ಹಾಗೂ ಭವ್ಯ, ಗೌತಮಿ ಹಾಗೂ ಧನರಾಜ್ ಅವರು ಜೋಡಿಯಾಗುತ್ತಾರೆ. ಮೊದಲಿಗೆ ಚೈತ್ರ ಹಾಗೂ ಐಶ್ವರ್ಯ ಅವರನ್ನ ಟಾಸ್ಕ್ನಿಂದ ಹೊರಗಿಡಲಾಗುತ್ತೆ. ನಂತರ ಮಂಜು ಹಾಗೂ ಹನುಮಂತ ಅವರು ಟಾಸ್ಕ್ನಿಂದ ಹೊರಗಿಳುತ್ತಾರೆ. ಹಾಗೆ ಮೂರನೆಯದಾಗಿ ರಜತ್ ಹಾಗೂ ತ್ರಿವಿಕ್ರಮ್ ಅವರು ಈ ಟಾಸ್ಕ್ನಿಂದ ಹೊರಗಿಳುತ್ತಾರೆ. ಸೊ ಫೈನಲ್ ಆಗಿ ಶಿಶಿರ್ ಹಾಗೂ ಗೌತಮಿ ಅವರು ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡುತ್ತಿದ್ದು, ಇವರಲ್ಲಿ ಈಗ ಗೌತಮಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಗೆದ್ದು ಬಿಗ್ಬಾಸ್ ಸೀಸನ್ ಹನ್ನೊಂದರ ಹನ್ನೊಂದನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹೌದು, ಬಯಸದೆ ಬಂದ ಭಾಗ್ಯ ಎನ್ನುವ ರೀತಿಯಲ್ಲಿ ಟಾಸ್ಕ್ನಲ್ಲಿ ಸೋತರೂ ಸಹ ಬಿಗ್ ಬಾಸ್ ನೀಡಿದ ಒಂದು ಅವಕಾಶದಿಂದ ಗೌತಮಿ ಅವರು ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಈ ವಾರದ ಉತ್ತಮ ಹಾಗೂ ಕಳಪೆ ಯಾರು ಎಂದು ನೋಡೋದಾದ್ರೆ, ಈ ವಾರದಲ್ಲಿ ಮೋಕ್ಷಿತಾ ಅವರಿಗೆ ಕಳಪೆ ಸಿಗುವ ಸಾಧ್ಯತೆ ಇದೆ. ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ಅವಕಾಶ ಸಿಕ್ಕರೂ ಅವರು ಆಡಿಲ್ಲ ಎನ್ನುವ ಕಾರಣಕ್ಕಾಗಿ ಅವರಿಗೆ ಕಳಪೆ ಕೊಡುವ ಸಾಧ್ಯತೆ ಇದೆ. ಹಾಗೆ ಈ ವಾರದ ಉತ್ತಮ ರಜತ್ಗೆ ಸಿಗುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು? ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಈ ವಾರ ಎಂಟು ಜನರು ನಾಮಿನೇಟ್ ಆಗಿದ್ದು, ನಾಮಿನೇಟ್ ಆದ ಮಂಜು, ಗೌತಮಿ, ಮೋಕ್ಷಿತಾ, ಚೈತ್ರ, ಭವ್ಯ, ಸುರೇಶ್, ಐಶ್ವರ್ಯ ಹಾಗೂ ರಜತ್ ಈ ಎಂಟು ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.